ಬಂಧುಗಳೇ, ಇವತ್ತು ನಾನು ನಿಮಗೆ ಮಿಲ್ಕ್ ಫ್ರೀ ಮಿಕ್ಸ್ ಪೌಡರನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ. ಈ ಒಂದು ಪೌಡರ್ ನಮ್ಮ ಮನ್ಯಾಗ ಇತ್ತಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ. ಈ ಒಂದು ಪೌಡ್ರನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿವಿ ಅಂದ್ರೆ ವರ್ಷ ಪೂರ್ತಿ ನಾವು ಯೂಸ್ ಮಾಡ್ಕೋಬಹುದು. ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ರೆಸಿಪಿ. ಈ ಒಂದೇ ಒಂದು ಪೌಡ್ರ್ನಿಂದ ಹಲವಾರು ಬೆನಿಫಿಟ್ಸ್ ಇದೆ ರೀ. ಆ ಬೆನಿಫಿಟ್ಸ್ ಏನು ಅಂತ ನಾನು ನಿಮಗೆ ಈ ರೆಸಿಪಿ ಶುರು ಮಾಡ್ತಾ ಮಾಡ್ತಾ ಹೇಳ್ತೀನಿ. ತುಂಬ ರುಚಿಯಾಗಿರುತ್ತೆ ರೀ ಮತ್ತು ಮಾಡೋದು ಭಾಳ ಸಿಂಪಲ್ ರೀ. ನಮಗೆ ಸ್ವಲ್ಪ ಖರ್ಚಿನೊಳಗೆ ಹೆವಿ ಆಗಿರುವಂಥ ಬೆನಿಫಿಟು. ನಮಗೇನೇ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಗ್ಲಾಸ್ ನಾವು ಹಾಲನ್ನು ಕುಡಿಯೋದ್ರಿಂದ ಎಲ್ಲ ರೋಗಗಳಿಂದ ಮುಕ್ತಿಯನ್ನು ಹೊಂದಬಹುದು, ಎಲ್ಲ ಸಮಸ್ಯೆಯಿಂದ ದೂರ ಇರಬಹುದು ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ ಬಂಧುಗಳೇ. Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಬರ್ರಿ, ಹಾಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ ಬರ್ರಿ. ಇದಕ್ಕೆ ನೋಡ್ರಿ, ನಾನು ರೆಡಿ ಮಾಡಾಕ ಮೊದಲಿಗೆ ಹೆಸರು ಕಾಳು ತೊಗೊಳಕತ್ತೀನಿ ರೀ. ಹೆಸರು ಕಾಳು ನಮಗೆ ಭಾಳ ಅಂದ್ರೆ ಭಾಳ ಆರೋಗ್ಯ ರೀ. ನಮ್ಮ ನರಗಳನ್ನು ಪೌಷ್ಟಿಕವಾಗಿಡಲಿಕ್ಕೆ ಈ ಹೆಸರು ಕಾಳು ಮೇನ್ ಪಾತ್ರನ ವಹಿಸ್ತೈತ್ರಿ ಇದು. ಅದಕ್ಕೆ ನೋಡ್ರಿ, ಹಬ್ಬ ಹರಿದಿನದೊಳಗೆ ಇದರಿಂದನ ಬ್ಯಾಳಿಯಿಂದ ಕೋಸಂಬರಿ ಮಾಡೋದು ಎದಕ್ಕಂದ್ರೆ ರೀ, ಎಲ್ಲ ನಾವು ಹಬ್ಬದೊಳಗೆ ಕೆಲಸ ಮಾಡಿ ಅಲಿಸಿ ಹೋಗಿರ್ತೀವಿ, ಎನರ್ಜಿ ಕಡಿಮೆ ಆಗಿರ್ತೈತಿ. ಆ ಕೋಸಂಬರಿ ತಿನ್ನೋದ್ರಿಂದ ಹೊಳ್ಳಿ ವಾಪಸ್ ಎನರ್ಜಿ ಬರ್ತೈತಂತನ ಕೋಸಂಬರಿ ಮಾಡುವನ್ನ ಪದ್ಧತಿ ಇಟ್ಟಾರಿ ನಮ್ಮ ಹಿರಿಯರು. ಹಿರಿಯರು ಮಾಡಿರುವಂಥ ಪದ್ಧತಿ ನೋಡ್ರಿ, ಒಂದು ಸುಳ್ಳಲ್ರಿ. ಎಲ್ಲನೂ ಅವ್ರು ನಮಗೆ ಯಾವ ರೀತಿಯಲ್ಲಿ ಯಾವಾಗ ಯಾವುದನ್ನು ತಿಂದ್ರೆ ನಾವು ಆಸ್ಪತ್ರೆಯಿಂದ ಮುಕ್ತಿಯನ್ನು ಹೊಂದುತ್ತೀವಿ, ನಮ್ಮ ಆರೋಗ್ಯನ ಯಾವ ರೀತಿಯಾಗಿ ಕಾಪಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿತ್ತು ರೀ. ಅದಕ್ಕೆ ಯಾವ ಯಾವ ಟೈಮ್ನಲ್ಲಿ ಏನೇನು ಮಾಡ್ತಾರಂತ ಅವ್ರಿಗೆ ಗೊತ್ತಿತ್ತು, ಹಂಗನ ಪಾಲಿಸ್ಕೊತ ಬಂದ್ರಿ ಅವರು. ಈಗ ಇದನ್ನು ನೋಡ್ರಿ, ಹೆಸರು ಕಾಳಿನೊಳಗೆ ನಾವು ನೀರನ್ನು ಹಾಕಿ ಚಲೋತ್ನಂಗೆ ತೊಳಿರಿ. ಇದು ನೋಡ್ರಿ, ಡೈರೆಕ್ಟಾಗಿ ಹೊಲ್ದಾಗ ಬೆಳೆದಿರುವಂಥದ್ದು, ಮನೆಗೆ ಬಂದಿರುವಂಥದ್ದು ರೀ ಇದು. ಇದ್ರೊಳಗೆ ಮ್ಯಾಲೆ ಸ್ವಲ್ಪ ಜೊಳ್ಳು ಗಿಳ್ಳು ಇರುವಂಥದ್ದು ಏನರ ಇತ್ತಂದ್ರೆ ನೀರಿನ ಮೇಲೆ ಬಂದುಬಿಡ್ತೈತ್ರಿ, ಅದೆಲ್ಲ ತೆಗೀರಿ ನೀವು. ನೀವೇನರ ಸೂಪರ್ ಮಾರ್ಕೆಟ್ನ್ಯಾಗ ತೊಗೊಂಡ್ರಿ ಅಂದ್ರೆ ಅವರೆಲ್ಲ ಕ್ಲೀನ್ ಮಾಡಿಟ್ಟಿರ್ತಾರೆ ರೀ, ಅದ್ರೊಳಗೆ ಏನೂ ಇರಂಗಿಲ್ಲ ರೀ. ಮತ್ತು ಅದ್ರೊಳಗೆ ಕೆಮಿಕಲ್ ಇರ್ತೈತೆ ರೀ, ಅದು ಕೆಡಬಾರ್ದಂತ ಕೆಮಿಕಲ್ ಹಾಕಿರ್ತಾರೆ ರೀ. ಈಗ ನಮ್ದು ಇದು ಹೊಲದಾಗಿಂದ ಡೈರೆಕ್ಟ್ ಬಂದಿದ್ದೈತಲ್ಲ ರೀ, ಇದ್ರಾಗ ಯಾವುದೇ ಮೆಡಿಷನ್ನ ಕೆಮಿಕಲ್ಲ ಯಾವುದೂ ಇಲ್ಲ ರೀ, ಒರಿಜಿನಲ್ ಆಗಿರುವಂಥ ಹೆಸರು ಕಾಳು ರೀ ಇದು. ನೀರನ್ನೆಲ್ಲ ತೆಗೆದು ಅದ್ರ ಮ್ಯಾಲೆ ನೋಡ್ರಿ, ಒಂದು 4 ಪದರ ಬಟ್ಟೆ ಹಾಕಿ ಮುಚ್ಚಿ ಒಂದು 5 ನಿಮಿಷ ಪಕ್ಕಕ್ಕೆ ಇಟ್ಬಿಟ್ರಿ ಅದನ್ನು. ಅಂದ್ರೆ ಅದ್ರೊಳಗಿನ ತೇವಾಂಶ ಎಲ್ಲ ಏನು ಮಾಡ್ತೈತ್ರಿ, ನಮ್ಮ ಬಟ್ಟೆ ಅನ್ನೋದು ಅಬ್ಸರ್ವ್ ಮಾಡ್ಕೋತೈತ್ರಿ. ಈಗ ನೋಡ್ರಿ, 5 ನಿಮಿಷ ಬಿಟ್ಟಿನ್ರಿ ನಾನು, ತೇವಾಂಶ ಎಲ್ಲ ಅದು ಹೀರ್ಕೊಂಡ್ಬಿಟ್ಟೈತ್ರಿ. ಈಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಳ್ರಿ. ಆದಷ್ಟು ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಇದನ್ನು ನೀವು ಹುರಿರಿ, ಅಂದ್ರೆ ಚಲೋತ್ನಂಗು ಫ್ರೈ ಆಗುತ್ತೆ.
ನಮ್ಗೆ ಅಲ್ಯೂಮಿನಿಯಂ ಪಾತ್ರೆಯಿಂದ ನಾವು ಹುರಿಯೋದ್ರಿಂದ ಬೆನಿಫಿಟ್ ಕೂಡ ಭಾಳ ಐತ್ರಿ. ಇದರಿಂದ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ ರೀ. ಈಗ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಇದನ್ನು ಹಸಿ ಅಂಶ ಹೋಗ್ಬೇಕ್ರೆ ಅಲ್ಲಿವರೆಗೆ ಹುರಿರಿ ಫಸ್ಟ್ ನೀವು. ಇದೇನ್ರ ಹಸಿ ಹಸಿ ಐತಲ್ರಿ ನೀರಿಂದು, ಅದಕ್ಕೆ ಸಂಪೂರ್ಣವಾಗಿ ಹೋಗ್ಬಿಡ್ಬೇಕ್ರಿ ಅದು. ಅದಕ್ಕೆ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗನ ಹುರ್ಕೋಬೇಕ್ರಿ, ಹೈ ಫ್ಲೇಮ್ ಇಡಾಕ ಹೋಗಬೇಡ್ರಿ. ಈಗ ನಮ್ದು ಡ್ರೈ ಆಗಿದ್ದು ನಿಮಗೆ ಕಾಣಕತ್ತೈತ್ರಿ, ಹಸಿ ಅಂಶ ಎಲ್ಲ ಹೋಗೈತ್ರಿ. ಈಗ ಕೈ ಹಿಡಿದು ಕೂಡ ನಿಮಗೆ ತೋರ್ಸಾಕತ್ತಿ ನೋಡ್ರಿ ನಾನು. ಈಗ ಇದ್ರೊಳಗೆ ನೋಡ್ರಿ ನಿಮ್ಮ ಇಷ್ಟಾನುಸಾರ ಡ್ರೈ ಫ್ರೂಟ್ಸನ್ನು ಹಾಕೋರಿ. ಇದಕ್ಕೆ ನೋಡ್ರಿ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಪ್ರಮಾಣ, ಜಾಸ್ತಿ ಪ್ರಮಾಣ ಏನು ಬೇಕಾಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಸಾಕ್ರಿ. ಅದನ್ನು ಚಲೋ ಹೊತ್ನ್ಯಾಗ ನಾವು ಇದ್ರ ಜೊತೆಗೇನೆ ಏನಾಗತ್ತೆ ರೀ, ಅದು ಫ್ರೈ ಆಗತ್ತೆ ರೀ. ಈಗ ಇದ್ರ ಜೊತೆಗೇನ ಈಗ ಇದು ನಮ್ಮ ಬಾದಾಮಿ ಸ್ವಲ್ಪ ದಪ್ಪ ದಪ್ಪ ಆಗತ್ತೆ, ನಮ್ಮ ಹೆಸರು ಕಾಳು ಕಲರ ಚೇಂಜ್ ಆಗತ್ತೆ ರೀ. ಈ ಹಸಿರು ಇದ್ದಿದ್ದು ಸ್ವಲ್ಪ ನಮ್ಮ ಬಂಗಾರ ಬಣ್ಣಕ್ಕೆ ಬರುತ್ತೆ ರೀ ಅದು. ಇಲ್ಲಿ ನೋಡ್ರಿ ಕಲರ್ ಚೇಂಜ್ ಆಯ್ತದಲ್ರಿ. ಈ ಬಣ್ಣ ಬರೋವರೆಗೆ ನಾವು ಹುರಿಬೇಕ್ರಿ. ಘಮ ವಾಸನೆ ಕೂಡ ಬರ್ತಿರ್ತದ್ರಿ, ಆವಾಗಲೇ ನಿಮಗೆ ಗೊತ್ತಾಗತ್ತೆ ರೀ ಅದು ಹೆಸರು ಕಾಳಾಗಿದ್ದು. ಘಮ ವಾಸನೆ ಮೂಗಿಗೆ ಘಮ್ ಅಂತ ಕಂಪು ವಾಸನೆ ಬರ್ತಿರ್ತೈತ್ರಿ. ಈಗ ಇದು ನೋಡ್ರಿ ಬಾದಾಮಿ ಕೂಡ ಇಷ್ಟು ದಪ್ಪ ಆಗೈತ್ರಿ. ನಿಮಗೆ ಈಗ ಸ್ಟಾರ್ಟಿಂಗ್ನಾಗ ಮಾಡ್ತಿರೋರಿಗೆ, ಬಿಗಿನರ್ಸಿಗೆ ಏನೂ ಅರ್ಥ ಆಗಂಗಿಲ್ಲ ಅಂದ್ಕೊಂಡು ನಾ ಹೇಳಾಕತ್ತೀನಿ ರೀ. ನೀವು ಗೊತ್ತಿದ್ದವರು ಬೇಜಾರು ಮಾಡ್ಕೋಬ್ಯಾಡ್ರಿ, ನಮಗೆಲ್ಲ ಗೊತ್ತೈತಿ ಎಲ್ಲ ಹೇಳ್ತಾರೆ ಇವರು ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾ ಹೇಳಾಕತ್ತಿದ್ದು ಬಿಗಿನರ್ಸ್ನವ್ರಿಗೆ ಏನೂ ಗೊತ್ತಾಗೋದಿಲ್ಲ ಅಂದ್ಕೊಂಡು ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ಕೊಡ್ತೀನಿ ರೀ. ಈಗ ನಮ್ಮ ಹೆಸರು ಕಾಳು ಚಲೋತ್ನ್ಯಾಗ ಫ್ರೈ ಆದ್ರೆ ಡ್ರೈ ಫ್ರೂಟ್ಸು ಫ್ರೈ ಆತ್ರಿ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ ಇದು. ಈಗ ನೋಡ್ರಿ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ ಇದೀಗ. ಇದ್ರೊಳಗೆ ನಾನು ಅರ್ಧ ಮಾತ್ರ ನಿಮಗೆ ಮಾಡಿ ತೋರಿಸ್ತೀನಿ ರೀ, ನಾನು ಪೂರಾ ಮಾಡಿ ತೋರ್ಸಾಕತ್ತಿಲ್ಲ ರೀ ನಾನು ನಿಮಗೆ. ಈಗ ನಾನು 4 ಚಮಚೆ ತೊಗೊಂಡಿನಲ್ರಿ, ಈ 4 ಚಮಚದೊಳಗೆ 2 ಚಮಚದ ಮಾತ್ರ ತೋರಿಸ್ತೀನಿ ರೀ. 2 ಚಮಚಕ್ಕೆ ನಮಗೆ ಎಷ್ಟು ಪುಡಿ ಆಗುತ್ತಂತ ನೋಡಿರಿ ನೀವು. ಈಗ ಪೂರಾ ನಾ ಮಾಡೋದ್ರಿಂದ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಕೊಂಡು ನಾನು ಅರ್ಧ ಮಾತ್ರ ನಾನು ನಿಮಗೆ ಮಾಡಿ ತೋರಿಸ್ತೇನೆ ರೀ. ಈಗ ಅದ್ರೊಳಗೆ ಅರ್ಧ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿನ್ರ, ಈಗ ಅರ್ಧ ಹೆಸರು ಕಾಳು 4 ಚಮಚ ಹೆಸರು ಕಾಳು ತೊಗೊಂಡಿನಲ್ರಿ, 2 ಚಮಚ ನಾ ಇದಕ್ಕೆ ಹಾಕೋತೀನಿ ರೀ. ಈಗ ರೀ ಒಂದು ಇನ್ನೊಂದು ಚಮಚ ಹಾಕೋತೀನಿ ರೀ. ಇಷ್ಟ ಕ್ವಾಂಟಿಟಿ ಒಳಗೆ ನಮಗೆ ಭಾಳ ಅಂದ್ರೆ ಭಾಳ ಹೆವಿ ಆಗತ್ತೆ ರೀ, ಒಂದು ಬಾಕ್ಸ್ ತುಂಬತ್ರಿ. ನೀವು ಕ್ವಾಂಟಿಟಿ ನೋಡಿರಿ, ನಾ ತೋರಿಸ್ತೀನಲ್ರಿ ನಿಮ್ಗೆ, ಅವಾಗ ನಿಮ್ಗೆ ಅರ್ಥ ಆಗತ್ತೆ ರೀ. ಇದು ಕಲ್ಸಕ್ರಿ ರೀ. ಈ ಕಲ್ಸಕ್ರಿ ಕೂಡ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ನೀವು ಕಲ್ಸಕ್ರಿ ಬ್ಯಾಡಂದ್ರೆ ಬೆಲ್ಲದಿಂದ ಕೂಡ ನೀವು ಮಾಡ್ಕೋಬೋದ್ರಿ. ಆದ್ರೆ ನೀವು ಚಾಕ್ ಹಾಕೋ ಸಕ್ಕರೆಯಿಂದ ಮಾತ್ರ ಖಂಡಿತ ಮಾಡ್ಕೋಬ್ಯಾಡ್ರಿ, ಅದು ಒಂದು ವಿಷ ಪದಾರ್ಥ ಅಂತಲೇ ಹೇಳ್ಬೋದು ನಾವು. ಆದಷ್ಟು ಆ ಸಕ್ಕರೆಯನ್ನು ಅವಾಯ್ಡ್ ಮಾಡಿ ಬೆಲ್ಲ ಇಲ್ಲ ಕಲ್ಸಕ್ಕರೆಯನ್ನು ಯೂಸ್ ಮಾಡಿರಿ, ಭಾಳ ಬೆನಿಫಿಟ್ ಐತ್ರಿ. ಈಗ 3 ಹಾಕಿದ್ದೀನಿ ರೀ ನಾನು. ಇದು ನೋಡ್ರಿ ಉತ್ತತ್ತಿ ರೀ. ಉತ್ತತ್ತಿ ನಾವು ಯಾವ ಚಮಚದಿಂದ ಹೆಸರುಗಳ ತೊಗೊಂಡಿವಿ ಅದರಿಂದನ ಒಂದು ಅರ್ಧ ಚಮಚ ರೀ, ಒಂದು 2 3 4 ನೋಡ್ಕೊಂಡು ಹೊಡ್ಕೋರಿ, ಸಣ್ಣ ದೊಡ್ಡ ಇರ್ತಾವ್ರಿ, ಅದಿಷ್ಟ ಅಂತ ಹೇಳಕ್ಕಾಗಂಗಿಲ್ಲ ರೀ. ಇದು ನೋಡ್ರಿ ಪಿಸ್ತಾ ರೀ. ಈ ಎಲ್ಲ ಐಟಮ್ ಸೂಪರ್ ಮಾರ್ಕೆಟ್ನೊಳಗೆ ಅವೈಲೇಬಲ್ ಇರ್ತಾವ್ರೆ. ಅದನ್ನು ಕೂಡ ಫ್ರೆಶ್ ಆಗಿರೋದನ್ನು ನೋಡಿ ತೊಗೊಂಡ್ರಿ ಅಂತಂದ್ರೆ ನೀವು ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದ್ರೆ. ಫ್ರಿಜ್ನಾಗ ಇಟ್ಕೊಂಡ್ರೆ ಏನೂ ಹಾಳಾಗಂಗಿಲ್ಲ ರೀ. ಒಂದು ಸಲ ನಾವು ತೊಗೊಂಬಂದು ಇಟ್ಕೊಂಡ್ವಿ ಅಂದ್ರೆ ಭಾಳ ದಿವಸ ನಾ ಯೂಸ್ ಮಾಡ್ಕೋತೀನಿ ರೀ ಒಂದು ಸಲ ತೊಗೊಂಬಂದು. ಈಗ ಇದ್ರೊಳಗೆ ನೋಡ್ರಿ, 4 ಅಂದ್ರೆ 4 ತೊಗೋತೀನಿ ರೀ, ನಾನು ಜಾಸ್ತಿ ತೊಗೊಳಂಗಿಲ್ಲ ರೀ. ಈ ಪಿಸ್ತಾ ರೀ, ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದ್ರೆ ಏನು ತೊಂದರೆ ಇಲ್ಲ ರೀ. ಡ್ರೈ ಫ್ರೂಟ್ಸ್ ನೀವು ಎಷ್ಟು ಬೇಕಂದ್ರೆ ಹೆಚ್ಚು ಕಮ್ಮಿ ಹಾಕೊಳ್ರಿ, ಮಿಕ್ಕಿದ್ದೆಲ್ಲ ಮೆಜರ್ಮೆಂಟ್ ಮಾತ್ರ ಕರೆಕ್ಟ್ ಇರಲಿ ರೀ. ಈಗ ಇದು ಹಾಕ್ಕೊಂಡೀನಿ ರೀ. ಇದು ನೋಡ್ರಿ ಕುಂಬಳಕಾಯಿ ಬೀಜ ರೀ. ಕುಂಬಳಕಾಯಿ ಬೀಜದೊಳಗೆ ನೋಡ್ರಿ ಐರನ್ ಕಂಟೆಂಟ್ ಜಾಸ್ತಿ ಇರ್ತೈತೆ ರೀ. ಇದು ನಮ್ಮ ಮೊಣಕಾಲು ನೋವಿನ ಸಮಸ್ಯೆ, ಕೀಲು ಸಮಸ್ಯೆಯನ್ನು ಕಂಟ್ರೋಲ್ ಮಾಡೋಕೆ ಹೆಲ್ಪ್ ಮಾಡ್ತೈತೆ ರೀ. ಹಾಗಾಗಿ ಕುಂಬಳಕಾಯಿ ಬೀಜ ನೋಡ್ರಿ, ನಾವು ಯಾವುದರಿಂದ ತೊಗೊಂಡೀವಿ ಕಾಳನ್ನು ಅದರಿಂದನೇ ಅರ್ಧ ಹಾಕ್ಕೊಳ್ರಿ. ನೀವು ಕಪ್ಪಿನಿಂದ ತೊಗೊಳ್ರಿ, ಸ್ಪೂನಿನಿಂದ ತೊಗೊಳ್ರಿ, ಮೆಜರ್ಮೆಂಟ್ ಮಾತ್ರ ಕರೆಕ್ಟ್ ಇರಲಿ ರೀ. ಈಗ ಹಾಕ್ಕೊಂಡೀನಿ ರೀ. ಇದು ನೋಡ್ರಿ ಆಕ್ರೋಟ್. ಈ ಆಕ್ರೋಟ್ ನೋಡ್ರಿ, ಒಂದೇ ಒಂದು ಆಕ್ರೋಟ ನಮಗೆ ಎಷ್ಟು ಕೆಲಸ ಮಾಡತ್ತಂದ್ರೆ ರೀ, ನಮ್ಮ ದೇಹದೊಳಗೆ ನಮ್ಮ ಮೆದುಳಿನಿಂದ ಕಾಲಿನ ಉಂಗುಷ್ಟದವರೆಗೆ ಇದು ಕೆಲಸ ಮಾಡತ್ರಿ. ಇದು ಒಂದು ಮೇನ್ ಬ್ರೇನ್ ಅಂತಲೇ ಹೆಸರೈತ್ರಿ ಇದಕ್ಕೆ. ನಮ್ಮ ಬ್ರೇನ್ ಅಂದ್ರೆ ನಮ್ಮ ಬಾಡಿ ಒಳಗೆ ನಮ್ಮ ಬ್ರೇನ್ ಎಷ್ಟು ಮುಖ್ಯ ನೋಡ್ರಿ. ಅದು ಒಂದು ವಿಶೇಷವಾದಂಥ ಬ್ರೇನ್ ಅಂದ್ರೆ ಒಂದು ವಿಶೇಷವಾದಂಥ ನಮ್ಮ ಬಾಡಿಯೊಳಗೆ ವಸ್ತು ರೀ. ಇದು ಕೂಡ ಅಷ್ಟೇ ವಿಶೇಷವಾದಂಥದ್ದು ಡ್ರೈ ಫ್ರೂಟ್ಸ್ನೊಳಗೆ ರೀ. ಇದು ಡ್ರೈ ಫ್ರೂಟ್ಸ್ನೊಳಗೆ ಬರುತ್ತೋ ಇಲ್ಲ ಒಂದು ಇದ್ರೊಳಗೆ ಬರುತ್ತೋ ನನಗೆ ಗೊತ್ತಿಲ್ಲ ರೀ. ನಾ ಡ್ರೈ ಫ್ರೂಟ್ಸ್ ಅಂತ ಹೇಳಾಕತ್ತೀನಿ ರೀ. ನಿಮಗೆ ಡ್ರೈ ಫ್ರೂಟ್ಸ್ನೊಳಗೆ ಬರಂಗಿಲ್ಲ ಅಂತಂದ್ರೆ ಇದು ಎದಾಗ ಬರ್ತೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ನನಗೆ ಗೊತ್ತಿಲ್ಲ. ಈಗ ಒಂದೇ ತೊಗೊತೀನಿ ರೀ ಸಾಕ್ರಿ. ಇದ್ರೊಳಗೆ ನೋಡಿರಿ 4-5 ಪೀಸ್ ಮಾಡ್ಕೊಂಡೀನಿ ರೀ. ಈ ಒಂದೇ ಒಂದು ಇಷ್ಟು ಹೆವಿ ಪವರ್ಫುಲ್ಲಾಗಿ ಕೆಲಸ ಮಾಡ್ತೈತಂದ್ರೆ ರೀ, ನಮಗೆ A to Z ನಮ್ಮ ಬಾಡಿ ಒಳಗಿನ ಸ್ಟ್ರೆಂತ್ ಏನು ಕಡಿಮೆ ಆಗಿರ್ತೈತೆ ರೀ, ಅದು ಎಲ್ಲ ಎನರ್ಜಿಯನ್ನು ಈ ಒಂದು ಆಕ್ರೋಟ ನಮಗೆ ಕೊಡ್ತೈತೆ ರೀ. ಒಂದೇ ಒಂದು ಆಕ್ರೋಟ್ ರೀ, ಮತ್ತು ಜಾಸ್ತಿ ಬ್ಯಾಡ್ರಿ. ಹಂಗೆ ನೋಡಿರಿ, ಒಂದು ಸ್ವಲ್ಪ ಒಂದು ತುಂಡ ಜಾಜಿಕಾಯಿ ಹಾಕಿದ್ದೀನಿ ರೀ. ಇದು ಕಸ್ಕಸಿ ರೀ. ಒರಿಜಿನಲ್ ಕಸ್ಕಸಿ ಅಂದ್ರೆ ಹಿಂಗಿರ್ತೈತೆ ರೀ, ಸುಳ್ಳಿ ಹೊಡೆದಂಗೆ ಎರಡು ಕಡೆ ಮಡ್ಚಿದ್ದಿರ್ತೈತೆ ರೀ. ಕೆಲವೊಂದು ಕಡೆ ಕಸ್ಕಸಿ ಅಂದ್ಕೊಂಡು ಬೀಜ ಕೊಡ್ತಾರೆ ರೀ. ನೀವು ಒಂಚೂರು ಬಾಯಾಗ ಹಾಕೊಂಡು ನೋಡ್ರಿ, ಅದು ಬೀಜ ಆದ್ರೆ ಗಟ್ಟಿಗೆ ಕಚ್ ಕಚ್ ಅಂತ ಇರ್ತೈತೆ ರೀ. ಇದು ತಿಂದು ನೋಡಿದ್ರೆ ಹಾಲು ಹಾಲು ಇರ್ತೈತೆ ರೀ, ಅದು ಒರಿಜಿನಲ್ ರೀ. ಇನ್ನೊಂದು ಚಮಚೆ ಆ ಕಲ್ಸಕ್ರಿ ಹಾಕ್ಕೊಂಡು ನಾ ಇದನ್ನು ಗ್ರ್ಯಾಂಡ್ ಮಾಡ್ಕೊಂಡು ಬರಾಕತ್ತೀನಿ ರೀ. ಅದು ನೋಡ್ರಿ ಕ್ವಾಂಟಿಟಿ ಭಾಳ ಆತ್ರಿ, ಹೆವಿ ಆಗಾಕತ್ರಿ, ಜಲ್ದಿ ಸಣ್ಣ ಆಗ್ಲಿಲ್ರಿ ಅದಕ್ಕೆ. ಮತ್ತು ಮಿಕ್ಸರ್ಗೆ ಎಫೆಕ್ಟ್ ಆಗ್ತೈತೆ ಅಂದ್ಕೊಂಡು ಅರ್ಧ ಭಾಗ ತಕ್ಕೊಂಡು ಅರ್ಧ ಭಾಗ ನಾನು ಪುಡಿ ಮಾಡ್ಕೊಂಡೀನಿ ರೀ. ಇನ್ನು ಅರ್ಧ ಭಾಗ ಇವಾಗ ಹಾಕಿ ತೋರಿಸ್ತೀನಿ ನೋಡಿರಿ. ಅದು ನಮ್ಮ ಕಲ್ಸಕ್ರಿ ಅದೆಲ್ಲ ವಜ್ಜಿರ್ತೈತಲ್ರಿ, ಹಾಗಾಗಿ ಏನಾತ್ರಿ ಅದು ಅಂದ್ರೆ ನಾ ಸಣ್ಣ ಜಾರ್ ತೊಗೊಂಡೀನಿ ರೀ. ದೊಡ್ಡ ಜಾರ್ ತೊಗೊಂಡಿದ್ರೆ ಏನೂ ಹಾಕಿದ್ದಿಲ್ಲ ರೀ. ಸಣ್ಣ ಜಾರ್ನೊಳಗೆ ಫಾಸ್ಟ್ ಆಗ್ತೈತೆ ಅಂದ್ಕೊಂಡು ಸಣ್ಣ ಜಾರ್ ತೊಗೊಂಡೀನಿ ರೀ ನಾನು. ಹಾಗಾಗಿ ಇಷ್ಟ ಕ್ವಾಂಟಿಟಿ ಹಾಕೋಬೇಕ್ರಿ ನಾವು, ಅದ್ರಾಗ ಅರ್ಧ ಅರ್ಧ ಹಾಕೋರಿ ನೀವು. ನುಣ್ಣಗೆ ಪುಡಿ ಮಾಡ್ಕೊಂಡು ಬರ್ರಿ.
ಈಗ ಅದು ಪೌಡ್ರ್ ಆದ ನಂತರ ನೋಡ್ರಿ, ಇದು ಒಣ ಕೊಬ್ಬರಿ ರೀ. ಇದು ತುರಿರಿ, ಸಣ್ಣಗೆ ತುರ್ಕೋರಿ. ನೀವು ಪೀಸ್ ಮಾಡಕ್ಕೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಪೀಸ್ ಮಾಡಿ ಹಾಕಿರ ಹಳ್ಳಳ್ಳ ಉಳಿತಾವ್ರಿ. ತುರ್ಕೊಂಡು ಹಾಕೊಂಡ್ರಂದ್ರೆ ಹಳ್ಳ ಹಳ್ಳ ಉಳಿಯಂಗಿಲ್ಲ ರೀ. ನಮ್ಮ ಕೊಬ್ಬರಿ ತುಂಡು ಏನೂ ಉಳಿಯಂಗಿಲ್ಲ ರೀ. ನಮ್ಮ ಜಲ್ದಿನೂ ಆಗತ್ತೆ ರೀ ಕೆಲಸ ತುರಿಯೋದ್ರಿಂದ. ಮ್ಯಾಲಿಂದ ಸಿಪ್ಪಿ ತೆಗೆದ ತುರಿರಿ. ನೀವು ಇಲ್ಲಪ್ಪ ನಮ್ಮ ಬೆನ್ನು ಕೂಡ ಇಷ್ಟನೇ ನಮ್ಗೆ, ನಾವು ಬೆನ್ನು ಕೂಡ ತಿಂತೀವಿ ಅನ್ನೋರು ಬೆನ್ನಿನ ಸಮೇತ ತುರಿಬೋದು, ಏನು ತೊಂದರೆ ಏನಾಗಲ್ರಿ. ಈಗ ಇದು ನೋಡ್ರಿ, ನಾ ಎಷ್ಟು ಹೆಸರು ಕಾಳು ತೊಗೊಂಡಿನ ಅದ್ರ ಡಬಲ್ ಕೊಬ್ಬರಿಯನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊರಿ. ಇದು ಜಲ್ದಿ ಆಗತ್ತೆ ರೀ, ಯಾಕಂದ್ರೆ ನಾವು ನೈಸಾಗ ತುರ್ಕೊಂಡಿವ್ರಿ, ಜಾಸ್ತಿ ಟೈಮ ತೊಗೊಳಂಗಿಲ್ಲ ರೀ. ಈಗ ನೋಡ್ರಿ ಮಿಕ್ಸ್ ಆತು ನೋಡ್ರಿ ನಮ್ದು, ಎಷ್ಟು ಜಲ್ದಿ ಮಿಕ್ಸ್ ಆತು ಹೌದಿಲ್ಲ ರೀ. ಈಗ ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಪೌಡ್ರ ರೆಡಿ ಆತ್ರಿ. ಈಗ ಇದ್ರೊಳಗೆ ಹಾಕೊಂಡ್ರಿ. ಈಗ ನಾವು ಮೊದಲು ಮಾಡಿ ಇಟ್ಕೊಂಡಿವಲ್ರಿ, ಅದ್ರೊಳಗೆ ಹಾಕೊಂಡ್ರಿ. ಈಗಿನ ಅರ್ಧ ಹೆಸರು ಕಾಳು ಐತ್ರಿ ನಮ್ದಲ್ಲೇ. ಇದು ಅರ್ಧ ಹೆಸರು ಕಾಳಿಂದ ಮಾತ್ರ ಮಾಡಿರೋದ್ರಿ. 2 ಚಮಚ ಹೆಸರು ಕಾಳಿಂದ ನೋಡ್ರಿ ಎಷ್ಟೋ ಕೊಂದ ಆಗೈತೆ ಅಂಥೇಳಿ ನಾ ಹೇಳಿದ್ ನೋದಿಲ್ರಿ ನಿಮ್ಗೆ. ಕಡಿಮೆ ಖರ್ಚಿನೊಳಗನ ಹೆವಿ ಆಗಿರುವಂಥ ಬೆನಿಫಿಟ್ ಸಿಗ್ತೈತ್ರಿ ನಮಗೆ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಈ ಪ್ರತಿದಿನ ನಾವು ಹಾಲಿನೊಳಗೆ 1 ಚಮಚ ಬೆರೆಸಿ ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತ್ರಿ. ನಾವು ಸಾಯೋವರೆಗೆ ಆಸ್ಪತ್ರೆ ಮಕಾನೇ ನೋಡಲ್ರಿ, ಟ್ಯಾಬ್ಲೆಟ್ ಸ್ಮೆಲ್ಲು ಕೂಡ ನೋಡಲ್ರಿ. ಅಷ್ಟು ಹೆಲ್ತಿ ಆಗಿರ್ತೀವಿ ರೀ. 100ಕ್ಕೆ 100% ಅಲ್ರಿ, 100ಕ್ಕೆ 200% ನಾ ಗ್ಯಾರಂಟಿ ಕೊಡ್ತೀನಿ ರೀ ನಿಮಗೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಟೀ ಕಾಫಿ ಕುಡಿಯೋ ಬದಲು ಇದನ್ನು ಕುಡಿತಾ ಬರ್ರಿ ನೀವು. ಒಂದು ಗ್ಲಾಸ್ ಹಾಲಿನೊಳಗೆ ಇದನ್ನು ಕುಡಿದ್ರಿ ಅಂದ್ರೆ ನೋಡ್ರಿ, ಆಹಾಹಾ ಸೂಪರ್ ಆಗಿರುವಂಥ ಎನರ್ಜಿ ಕೊಡ್ತೈತ್ರಿ ನಮಗೆ. ಈಗ ನೋಡ್ರಿ, ನೀವು ಸಂಡೇ ದಿವಸ ಸ್ಪೆಷಲ್ ಡೇ ಅಂದ್ಕೊಂಡು ಹೊರಗೆ ಹೋಗಿ ಪಾನಿಪುರಿ ಗೋಬಿ ಅದು ತಿನ್ನಕ್ಕೆ ಹೋಗ್ತೀರಿ. ಒಂದು ಸಂಡೇ ನೀವು ಅವಾಯ್ಡ್ ಮಾಡಿರಿ, ಅವಾಯ್ಡ್ ಮಾಡಿ ಇದನ್ನು ಮಾಡ್ಕೊರಿ. ಪ್ರತಿ ಸಂಡೇ ಅವಾಯ್ಡ್ ಮಾಡಿರಿ, ನೀವು ತಿನ್ನಬೇಡ್ರಿ ಅಂತ ನಾನು ಹೇಳಲ್ರಿ. ಅದು ನಿಮ್ಮ ಎಂಜಾಯ, ನಿಮ್ಮ ಬಾಯಿ ರುಚಿ, ನಾವು ಹೇಳೋಕ್ಕಾಗಂಗಿಲ್ಲ ರೀ. ತಿನ್ನಬೇಡ ಅಂತ ಹೇಳಂಗಿಲ್ಲ ರೀ. ಒಂದು ಸಂಡೇ ಅವಾಯ್ಡ್ ಮಾಡಿದ್ರಿ ಅಂದ್ರೆ ನೋಡ್ರಿ, ಇದೆಲ್ಲ ಐಟಮ್ ಬರ್ತಾವ್ರಿ ನಿಮಗೆ. ಒಂದು ಸಲ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ನೀವು ಒಂದು ತಿಂಗಳಲ್ಲ, 2 ತಿಂಗಳಲ್ಲ, ವರ್ಷ ಪೂರ್ತಿ ನಾವು ಯೂಸ್ ಮಾಡ್ಕೋಬೋದು ಅಂತ ಹೇಳಾಕತ್ತೀನ್ರ. ಇದು ನೋಡ್ರಿ ತಣ್ಣಗಾಗ್ಬೇಕ್ರಿ ಮೊದಲಿಗಿದು. ಒಂದಿಷ್ಟು ಮಾಡಿದ ಮೇಲೆ ಒಂದು 2 ಗಂಟೆ 3 ಗಂಟೆ ಹೊರಗಿಟ್ಬಿಡ್ರಿ. ನಾವು ಜಾರ್ನೊಳಗೆ ಹಾಕ್ತೀವಲ್ರಿ, ಅದು ಕೂಡ ನಮಗೆ ಡ್ರೈ ಆಗಿರ್ಬೇಕ್ರೆ ನೀಟಾಗಿ ತೊಳೆದ ಫ್ಯಾನಿನ ಕೆಳಗನ ಆರಸ್ರಿ, ಇಲ್ಲ ಬಿಸಿಲಿನ ಹತ್ರನ ಇಡ್ರಿ. ಒಟ್ಟು ನಮ್ಮ ಏರ್ಟರ್ ಬಾಕ್ಸ್ ಕೂಡ ನೀಟಾಗಿ ಡ್ರೈ ಆಗಿದ್ದಿರ್ಬೇಕ್ರಿ, ಅಂದ್ರೆ ಹಾಳಾಗಂಗಿಲ್ರಿ. ನೀವು ವರ್ಷ ಪೂರ್ತಿ ಇಡ್ತೀನಿ ಅನ್ನೋದಾದ್ರೆ ಕೊಬ್ಬರಿಯನ್ನು ಹಾಕಬ್ಯಾಡ್ರಿ ಇದ್ರೊಳಗೆ. ಇಲ್ಲ ಹಾಕಿ ನೀವು ಫ್ರಿಜ್ನಾಗ ಇಟ್ಟರೆ ಏನೂ ಆಗಂಗಿಲ್ರಿ. ನೀವು ಒಂದು ತಿಂಗಳವರೆಗೆ ನಾವು ಇಡ್ತೀವಿ, ಹೊರಗೆ ಇಟ್ಟರು ನಾವು ಪರವಾಗಿಲ್ಲ ಅನ್ನೋದಾದ್ರೆ ಕೊಬ್ಬರಿ ಹಾಕೊಡ್ರಿ. ನಾವು ಯಾವಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ರಿ ಅಂದ್ರೆ ಸಸ್ವಲ್ಪಕ್ಕೆ ಸಸ್ವಲ್ಪನ ಕೊಬ್ಬರಿ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೋದ್ರಿ ನೀವು.
ಇಲ್ಲಂದ್ರೆ ಕೊಬ್ಬರಿ ಹಾಲು ಮಾಡಿ ಕೊಬ್ಬರಿ ಹಾಲು ನೋಡು ಕುಡಿಬೋದ್ರಿ. ಪ್ರತಿದಿನ ಕೊಬ್ಬರಿ ಹಾಲು ಮಾಡೋಕೆ ಆಗಂಗಿಲ್ಲ ಅಂದ್ಕೊಂಡು ನಾ ಡೈರೆಕ್ಟಾಗಿ ಇದ್ರೊಳಗೆ ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡೀನಿ ರೀ. ನೀವು ಒಂದು ಸಲ ಕೊಬ್ಬರಿ ಹಾಲು ಮಾಡಿ ಫ್ರಿಜ್ನಾಗ ಇಟ್ಕೊಂಡೆ ಅಂದ್ರೆ ಒಂದು ವಾರ ಯೂಸ್ ಮಾಡ್ಕೋಬೋದು ರೀ. ಹಂಗೆ ಕೂಡ ನೀವು ಮಾಡ್ಕೋಬೋದು. ನಾವೆಲ್ಲಪ್ಪ ಮಸ್ತ್ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕಬೇಕು ಅನ್ನೋದಾದ್ರೆ, ನೀವು ವರ್ಷ ಪೂರ್ತಿ ಯೂಸ್ ಮಾಡ್ಕೋತೀನಿ ಪೌಡ್ರ್ ಅನ್ನೋದಾದ್ರೆ ಒಂದು ಸಲ ಕೊಬ್ಬರಿ ಹಾಲು ತೆಗೆದ ಫ್ರಿಜ್ನಾಗ ಇಟ್ಕೋರಿ, ಒಂದು ವಾರ ಮಾಡ್ಕೋರಿ. ಇದೇ ಪೊಸಿಷನ್ನ ನೀವು ಫಾಲೋ ಮಾಡ್ಕೊತ ಹೋಗ್ರಿ. ಈಗ ನೋಡಿರಿ, ನಾನೀಗ ಒಂದು ಚಮಚೆ ನಿಮಗೆ ಎಷ್ಟು ಸ್ವೀಟ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ನಿಮ್ಮ ಹಾಲಿನ ಪ್ರಮಾಣ ನೋಡಿಕೊಂಡು ನೀವು ಹಾಕ್ಕೊಡ್ರಿ. ಇದು ನೋಡಿರಿ, ನಮ್ಗೆ ಸರಿ ಸುಮಾರಾಗಿ ಇದು ಒಂದು ಅರ್ಧ ಲೀಟ್ರ್ ಹತ್ರ ಹತ್ರ ಕಾಲು ಲೀಟ್ರ್ ಮೇಲೆ ಹಿಡಿತೈತ್ರಿ ಇದು ಗ್ಲಾಸ್. ನಿಮ್ಮ ಹಾಲಿನ ಕ್ವಾಂಟಿಟಿ ನೋಡಿಕೊಂಡು ಪೌಡ್ರನ್ನ ಹೆಚ್ಚು ಕಮ್ಮಿ ಮಾಡ್ಕೊರಿ. ಹಾಕೋದ್ರೊಳಗೆ ಹೆಚ್ಚಿಗೆ ಆತು ಅಂದ್ರೆ ಏನು ಟೆನ್ಷನ್ ಬ್ಯಾಡ್ರ, ಟೇಸ್ಟ್ ಇನ್ನೂ ಜಾಸ್ತಿ ಆಗತ್ತೆ ರೀ. ಇದನ್ನ ನೋಡ್ರಿ, ಆ ಹಾಲು ಈ ಹಾಲು ಅಂತಿಲ್ರಿ, ಹಸುವಿನ ಹಾಲು, ಎಮ್ಮೆ ಹಾಲು, ಪಾಕಿಟ್ ಹಾಲು ಮತ್ತು ಕೊಬ್ಬರಿ ಹಾಲು ಎದ್ರಾಗ ಬೇಕಂದ್ರೆ ಅದ್ರಾಗ ಮಾಡ್ಕೋಬಹುದ್ರ. ಮಕ್ಳಿಗೆ ಕೊಡೋದಾದ್ರೆ ಹಸುವಿನ ಹಾಲು ಹಾಕಿ ಕೊಟ್ರೆ ಭಾಳ ಒಳ್ಳೇದ್ರಿ. ನಾವು ಚಿಕ್ಕಂದಿನಿಂದ ಈ ಹೆಲ್ತಿಯಾಗಿರುವಂಥ ಫುಡ್ಡನ್ನು ನಾವು ರೂಢಿ ಮಾಡಿಬಿಟ್ವಿ ಅಂದ್ರೆ ಅವರು ವಯಸ್ಸಾದರೂ ಕೂಡ ಎನರ್ಜಿ ಕಡಿಮೆ ಆಗಲ್ರಿ, ಸಾಯೋವರೆಗಿನೂ ಹೆಲ್ತಿ ಇರ್ತಾರಂತನ ಹೇಳ್ತೀನಿ ರೀ ನಾನು. ಒಂದು ಮೆಡಿಸಿನ್ನು ಆಸ್ಪತ್ರೆ ಇಲ್ಲದೇ ಆರೋಗ್ಯವಂತರಾಗಿ ಇರ್ಬೋದು. ಅರ್ಥ ಆಯ್ತಲ್ರಿ? ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಮುಗಿಸ್ತಾ ಇದ್ದೀನಿ. Thanks for watching. Bye.